Hi friends, welcome back to SamTanu Kitchen. ತುಂಬಾ ಯೂಸ್ಫುಲ್ ಕಿಚನ್ ಟಿಪ್ಸ್ಗಳೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಕೆಲವೊಂದು ಸಲ ನಾವು ಅಡುಗೆ ಮಾಡಬೇಕಾದ್ರೆ ಬ್ಯಾಡಗಿ ಆಗಿರ್ಬೋದು ಅಥವಾ ಗುಂಟೂರು ಮೆಣಸನ್ನು ಡೈರೆಕ್ಟಾಗಿಯೇ ಹಾಕಿ ರುಬ್ಬಿಡ್ತೀವಿ. ಅದ್ರ ಬದಲಾಗಿ ರುಬ್ಬೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ನಾವು ನೀರಲ್ಲಿ ಹಾಕಿ ಮತ್ತೆ ರುಬ್ಬೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅದನ್ನು ರುಬ್ಬೋದು ಕೂಡ ತುಂಬ ಈಸಿ, ಬೇಗ ಗ್ರೈಂಡ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಥವಾ ಬೆಳಿಗ್ಗೆನೇ ನಾವು ಹೆಲ್ದಿ ಆಗಿರುವಂಥ ಫುಡ್ಡನ್ನು ತಿನ್ನಬೇಕು ಅಂದರೆ ಈ ರೀತಿ ರೆಸಿಪಿನ ನೀವು ಫಾಲೋ ಮಾಡ್ಕೋಬೋದು. ಮೊದಲನೇದಾಗಿ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಆಲಿವ್ ಆಯಿಲನ್ನು ಹಾಕ್ಕೊಳ್ಳಿ. ಹಾಗೆಯೇ ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಅದಕ್ಕೆ ಒಂದು ಇಡಿಯಷ್ಟು ಪಾಲಕ್ ಸೊಪ್ಪನ್ನ ಹಾಕ್ಕೋಬೇಕು. ಇದನ್ನು ಒಂದು ಏನಿಲ್ಲ ಅಂದರೂ ತ್ರೀ ಫೋರ್ ಮಿನಿಟ್ಸ್ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡಿದಾಗ ಅದು ಚೆನ್ನಾಗಿ ಬೆಂದೋಗುತ್ತೆ. ಮತ್ತು ನಾವು ಇದಕ್ಕೆ ತರಕಾರಿಗಳನ್ನು ಆ್ಯಡ್ ಮಾಡ್ಕೋಬೇಕು. ತರಕಾರಿಗಳನ್ನು ನಾವು ಡೈರೆಕ್ಟ್ ಹಾಕಿ ಹಾಗೇ ಫ್ರೈ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಸ್ಟೀಮ್ ಮಾಡ್ಕೋಬೋದು. ಈ ಥರ ಸ್ಟೀಮ್ ಮಾಡೋದ್ರಿಂದ ತರಕಾರಿಗಳು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಂದು ಐದರಿಂದ ಆರು ನಿಮಿಷ ನಾವು ಈ ಥರ ಚೆನ್ನಾಗಿ ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಇಡ್ಲಿ ಪಾತ್ರೆಯಲ್ಲಿ ಕೂಡ ಇಟ್ಟು ತರಕಾರಿಗಳನ್ನು ಚೆನ್ನಾಗಿ ತೊಳೆದು ನಾವು ಸ್ಟೀಮ್ ಮಾಡ್ಕೋಬೇಕು. ನೋಡಿ, ಇದನ್ನು ಪಾಲಕ್ಕೆಲ್ಲ ಏನು ಹಾಕಿರ್ತೀವಿ, ಬೆಳ್ಳುಳ್ಳಿ, ಪಾಲಕ್ಕು, ಅದ್ರ ಜೊತೆನೇ ಈ ತರಕಾರಿಗಳನ್ನು ಹಾಕಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆಯೇ ಉಪ್ಪು, ಜೊತೆಗೆ ಚಾಟ್ ಮಸಾಲ ಕೂಡ ಹಾಕ್ಕೋಬೇಕು. ನಿಮಗಿಷ್ಟ ಆಗಿರುವಂಥ ತರಕಾರಿಗಳನ್ನು ನೀವಿಲ್ಲಿ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬೀಟ್ರೋಟು, ಬೀನ್ಸು, ಬ್ರೊಕೋಲಿ, ಕ್ಯಾಪ್ಸಿಕಮ್ಮು, ಮೂಲಂಗಿ ಈ ರೀತಿ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ತರಕಾರಿಗಳಿಷ್ಟ ಅದನ್ನು ಹಾಕ್ಕೋಬೋದು. ಬೇಕು ಅಂದರೆ ಶೇಂಗಾ ಬೀಜನ ಸ್ವಲ್ಪ ಬೇಯಿಸಿ ಅದನ್ನು ಕೂಡ ಅಂದರೆ ಈ ತರಕಾರಿಗಳ ಜೊತೆನೇ ಸ್ಟೀಮ್ ಮಾಡಿ ಹಾಕ್ಕೋಬೋದು. ಇಲ್ಲ ಅಂದರೆ ಕಾಳುಗಳನ್ನು ಮೊಳಕೆ ಬರೆಸಿ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಕಂಪ್ಲೀಟಾಗಿ ಇದೊಂದು ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಕೊನೆಯದಾಗಿ ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ಕೋಬೋದು ನಿಮಗೆ ಟೇಸ್ಟ್ ಬೇಕು ಅಂದರೆ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನು ಆ್ಯಡ್ ಮಾಡಿದ್ದೀನಿ. ಟ್ರೈ ಮಾಡಿ ನೋಡಿ. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರು ಒಂದು ಟೈಮ್ ಈ ರೀತಿಯಾಗಿ ತಿಂದ್ಕೊಳ್ಳಿ, ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಾಳುಗಳಾಗಿರ್ಬೋದು ಅಥವಾ ಬೇಳೆ ಆಗಿರ್ಬೋದು, ಬೇಗ ಬೇಯಬೇಕು ಅಂದರೆ ಒಂದು ಅರ್ಧ ಗಂಟೆ ನೆನೆಸಿ ಮತ್ತೆ ನಾವು ಕುಕ್ಕರಲ್ಲಿ ಇಡೋದ್ರಿಂದ ಒಂದು ಎರಡು ವಿಷಲಿಗೆಲ್ಲ ತುಂಬ ಚೆನ್ನಾಗಿ ಬೆಂದೋಗುತ್ತೆ. ಹತ್ತೇ ನಿಮಿಷದಲ್ಲಿ ತುಂಬಾ ರುಚಿಯಾಗಿ ಬೇಳೆ ಸಾರನ್ನು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ಒಂದು ಅರ್ಧ ಗಂಟೆಯಷ್ಟು ನಾನು ಬೇಳೆನ ನೆನೆ ಹಾಕಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೊಮಾಟೊ, ಎರಡು ಹಸಿಮೆಣಸು, ಒಂದು ಅರ್ಧ ಇಂಚಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಾಗೆ ಉಪ್ಪನ್ನು ಹಾಕಿ ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ಕೋಬೇಕು. ಹಾಗೆಯೇ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀರನ್ನು ಹಾಕ್ಕೋಬೇಕು. ನೋಡ್ಕೊಳ್ಳಿ, ನೀರು ಎಷ್ಟು ಬೇಕು ಅಷ್ಟನ್ನು ಹಾಕಿ ಒಂದು ಎರಡರಿಂದ ಮೂರು ವಿಷಲು ನಾವು ಇದನ್ನು ಕೂಗಿಸ್ಕೋಬೇಕಾಗತ್ತೆ.
ಬೇಳೆ ಚೆನ್ನಾಗಿ ಬೇಯಬೇಕು. ನೀವೇನಾದರೂ ಬೇಳೆ ನೆನೆ ಹಾಕಿಲ್ಲ ಅಂದರೆ ಒಂದು ನಾಲ್ಕರಿಂದ ಐದು ವಿಷಲು ಕೂಗಿಸ್ಕೋಬೇಕಾಗತ್ತೆ. ನೆನೆ ಹಾಕಿದರೆ ಒಂದು ಎರಡರಿಂದ ಮೂರು ವಿಷಲ್ ಸಾಕಾಗುತ್ತೆ. ನೋಡಿ, ಬೇಳೆ ಬೆಂದಿದೆ. ಈಗ ಬೇಳೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಇವಾಗ ಒಂದು ಪಾತ್ರೆನ ಬಿಸಿಗಿಟ್ಟು ಬಿಸಿ ಆಗ್ತಾ ಇದ್ದಾಗೇ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ಎಣ್ಣೆ ಇಲ್ಲ ತುಪ್ಪ ಕೂಡ ಹಾಕ್ಕೋಬೋದು. ಇದಕ್ಕೆ ಸಾಸಿವೆ, ಜೀರಿಗೆ, ಜಜ್ಜಿ ಇಟ್ಟಿರುವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಕರಿಬೇವು ಸೊಪ್ಪು ಹಾಗೆ ಒಣಮೆಣಸು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ನಾವು ಏನು ಬೇಯಿಸಿ ಇಟ್ಟಿರ್ತೀವಲ್ವ ಬೇಳೆ ಟೊಮೆಟೊ ಎಲ್ಲ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ನೀರು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ಕೊನೆಯದಾಗಿ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬೆಲ್ಲ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡ್ರೆ ಬೇಳೆ ಸಾರು ರೆಡಿಯಾಗೇ ಬಿಡುತ್ತೆ. ಒಂದೊಂದು ಸಲ ತುಂಬ ಅರ್ಜೆಂಟಲ್ಲಿ ಇರ್ತೀವಿ, ಜಾಸ್ತಿ ಟೈಮ್ ಇರಲ್ಲ, ಇಲ್ಲ ಔಟ್ಸೈಡ್ ಹೋಗಿ ಬಂದಿರ್ತೀವಿ, ಅಡುಗೆ ಮಾಡೋವಷ್ಟು ಟೈಮ್ ಇರೋದಿಲ್ಲ, ತುಂಬ ಸುಸ್ತಾಗಿರುತ್ತೆ. ಅಂಥ ಟೈಮಲ್ಲಿ ಒಂದು ಹತ್ತೇ ನಿಮಿಷದಲ್ಲಿ ಈ ರೀತಿ ಬೇಳೆ ಸಾರನ್ನು ರೆಡಿ ಮಾಡ್ಕೋಬೋದು. ಅನ್ನದ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬೋದಂಥ ಸಾರಿದು. ಇದಕ್ಕೆ ಯಾವುದೇ ರೀತಿ ಮಸಾಲಾನ ರುಬ್ಬಿ ಹಾಕಬೇಕು ಅಥವಾ ಪೌಡರ್ಗಳನ್ನು ಆ್ಯಡ್ ಮಾಡಬೇಕು ಏನೂ ಇಲ್ಲ, ತುಂಬ ರುಚಿಯಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ, ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಟೈಮ್ ಇಲ್ಲ ಅಂದಾಗ ನಾವು ಈ ರೀತಿಯಾಗಿ ಮಾಡ್ಕೋಬೋದು. ಡೈಲಿ ರುಟೀನಲ್ಲಿ ನಾವು ಫ್ರಿಜ್ಜನ್ನು ಎಷ್ಟೋ ಸಲ ತೆಗಿತೀವಿ, ಹಾಕ್ತಾ ಇರ್ತೀವಿ, ಅದರಲ್ಲಿರೋ ವಸ್ತುಗಳನ್ನು ತೆಗಿತೀವಿ. ಎಷ್ಟೋ ಸಲ ಕೆಲವು ವಸ್ತುಗಳು ಅಲ್ಲೇ ಹಾಳಾಗ್ತಾ ಇರುತ್ತೆ. ಆದಷ್ಟು ನಾವು ಅಲ್ಲಿ ನೋಡಿಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ. ವಾರಕ್ಕೊಂದ್ಸಲನಾದರೂ ನಾವು ಫ್ರಿಜ್ಜಲ್ಲಿರೋ ವಸ್ತುಗಳನ್ನೆಲ್ಲ ತೆಗೆದು ನೋಡ್ಕೋಬೇಕಾಗತ್ತೆ. ಒಂದೊಂದು ಸಲ ಖಾಲಿಯಾಗಿರುತ್ತೆ, ಇಲ್ಲಾಂದರೆ ಜಾಸ್ತಿ ಇರುತ್ತೆ. ಜಾಸ್ತಿ ಇರುವಂಥ ಐಟಮ್ಗಳನ್ನೆಲ್ಲ ನೋಡಿ ನಾವು ಆದಷ್ಟು ಉಪಯೋಗಿಸ್ಕೋಬೇಕು. ಅದನ್ನು ಹಾಗೆ ಇಟ್ಟರೆ ಹಾಳಾಗೋ ಚಾನ್ಸ್ ಇರುತ್ತೆ. ನೋಡಿ, ಇಲ್ಲಿ ಪುದೀನ ಇಟ್ಟಿದ್ದೀನಿ, ಒಂದು ಎಲೆ ಅಲ್ಲೇ ಹಾಳಾಗ್ಬಿಟ್ಟಿದೆ ಇಟ್ಟಿರೋ ಜಾಗದಲ್ಲೇ. ಅದನ್ನು ಹಾಗೆ ಬಿಟ್ಟರೆ ಅದಕ್ಕೆ ತಾಗಿ ಬೇರೆ ಎಲೆಗಳು ಕೂಡ ಹಾಳಾಗೋ ಚಾನ್ಸ್ ಇರುತ್ತೆ. ಆದಷ್ಟು ಈ ಥರ ನೋಡಿ ನಾವು ತೆಗೆದು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಆದಷ್ಟು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿಗಳನ್ನು ನಾವು ತಂದಿಡೋದು ತುಂಬಾ ಒಳ್ಳೆಯದು. ಜಾಸ್ತಿ ತಂದಿಟ್ಟರೆ ಹಾಳಾಗೋ ಚಾನ್ಸ್ ತುಂಬಾ ಇರುತ್ತೆ. ಆದಷ್ಟು ನೋಡಿ ನಾವು ಅದನ್ನು ಯೂಸ್ ಮಾಡ್ಕೋಬೇಕು. ಹೊರ್ಗಡೆ ಇಡುವಂಥ ಕೆಲವು ವಸ್ತುಗಳು ಹಾಳಾಗೋಗುತ್ತೆ, ಅಂಥದನ್ನು ನಾವು ಫ್ರಿಜ್ಜಲ್ಲಿಟ್ಟು ತುಂಬ ದಿನ ಉಪಯೋಗಿಸ್ಕೋಬೋದು. ಹಾಗೆಯೇ ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಗೆ ಒಂದು ಕಂಟೈನರಲ್ಲಿ ಹಾಕಿ ಅಡಿಗೆ ಟಿಶ್ಯೂ ಪೇಪರ್ ಹಾಕಿ ಇಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಶುಂಠಿ ಕೂಡ ಹಾಗೆ ಒಂದು ಕಂಟೈನರಲ್ಲಿ ಹಾಕಿ ಇಡಬೇಕು. ನಾವು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ರೆ ತುಂಬ ದಿನ ಅದು ಬಾಳಿಕೆ ಬರಲ್ಲ. ಈ ರೀತಿ ಒಂದು ಕಂಟೈನರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಿಟ್ರೆ ಬೇಗ ಹಾಳಾಗೋದಿಲ್ಲ ಶುಂಠಿ, ತುಂಬ ದಿನ ಬಾಳಿಕೆ ಬರುತ್ತೆ. ಆದಷ್ಟು ಅದರಲ್ಲಿ ನೀರಿನ ಅಂಶ ಇಲ್ಲದೆ ಇರೋ ಥರ ನಾವು ನೋಡ್ಕೋಬೇಕಾಗತ್ತೆ. ಕಂಟೈನರ್ ಒಳಗಡೆ ಏನಾದರೂ ನೀರಿದೆ ಅಂದಾಗ ಅದನ್ನೆಲ್ಲ ಒರೆಸಿ ಅಡಿಗೆ ಒಂದು ಟಿಶ್ಯೂ ಪೇಪರ್ ಹಾಕಿ ನಾವು ಇಡಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಶುಂಠಿ ಒಂದು ತಿಂಗಳಾದರೂ ಕೆಡೋದಿಲ್ಲ. ಅದೇ ನಾವು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ರೆ ಬೇಗ ಹಾಳಾಗೋ ಚಾನ್ಸ್ ಇರುತ್ತೆ.
ಸ್ವೀಟ್ ಐಟಮ್ಗಳನ್ನು ನಾವು ಹೊರಗಡೆ ಇಟ್ಟರೆ ಬೇಗ ಹಾಳಾಗಿಬಿಡುತ್ತೆ. ಅದ್ರ ಬದಲಾಗಿ ನಾವು ಫ್ರಿಜ್ಜಲ್ಲಿ ಇಟ್ಕೋಬೋದು. ನಾನಿಲ್ಲಿ ಹೋಳಿಗೆನ ಒಂದು ಕಂಟೈನರಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಟಿಶ್ಯೂ ಪೇಪರ್ನ ಹಾಕಿ ಈ ಥರ ಇಡೋದ್ರಿಂದ ಒಂದು ತಿಂಗಳಾದರೂ ಅದು ಹಾಳಾಗೋದಿಲ್ಲ. ಆದರೆ ತಿನ್ನಬೇಕು ಅನ್ನಿಸ್ದಾಗ ಒಂದು ಅರ್ಧ ಗಂಟೆ ಹೊರಗಡೆ ಇಟ್ಟು ಮತ್ತೆ ನಾವು ಬಿಸಿ ಮಾಡಿ ತಿನ್ಕೋಬೋದು. ಮೊಸರು ತುಂಬ ದಿನ ನಾವು ಫ್ರಿಜ್ಜಲ್ಲಿ ಇಡೋಕ್ಕಾಗೋದಿಲ್ಲ. ಆದಷ್ಟು ನೋಡಿಕೊಂಡು ನಾವು ಅದನ್ನು ಉಪಯೋಗಿಸ್ಕೋಬೇಕು. ತುಂಬ ದಿನ ಆದರೆ ಅದು ಹಾಳಾಗಿಬಿಡುತ್ತೆ. ಅಡುಗೆ ಬೇಗ ಮಾಡಿ ಮುಗಿಸ್ಕೋಬೇಕು ಅಂದರೆ ತೆಂಗಿನಕಾಯಿನ ತುರಿದು ಒಂದು ಕಂಟೈನರಲ್ಲಿ ಈ ರೀತಿ ಹಾಕಿ ಇಡೋದ್ರಿಂದ ಒಂದು ಹತ್ತು ದಿನ ನಾವು ಅದನ್ನು ಫ್ರೆಶ್ ಆಗಿ ಉಪಯೋಗಿಸ್ಕೋಬೋದು. ಎಷ್ಟು ಬೇಕೋ ಅಷ್ಟು ತುರಿದು ಈ ಥರ ಕಂಟೈನರಲ್ಲಿ ಹಾಕಿ ಇಡೋದ್ರಿಂದ ನಾವು ಅಡುಗೆನ ಬೇಗ ಮಾಡಿ ಮುಗಿಸ್ಕೋಬೋದು. ಹಸಿಮೆಣಸಿನ್ಕಾಯಿನ ತೊಟ್ಟು ತೆಗೆದು ಈ ಥರ ಕಂಟೈನರಲ್ಲಿ ಹಾಕಿಟ್ಟರೆ ತುಂಬ ದಿನ ಫ್ರೆಶ್ ಆಗಿರುತ್ತೆ. ನಾನಿಲ್ಲಿ ಸ್ವಲ್ಪನೇ ಇರೋದ್ರಿಂದ ತೊಟ್ಟು ತೆಗೆದಿಲ್ಲ. ಜಾಸ್ತಿ ಇದ್ದಾಗ ತೊಟ್ಟು ತೆಗೆದು ನಾವೊಂದು ಟಿಶ್ಯೂ ಪೇಪರ್ನ ಹಾಕಿ ಕಂಟೈನರಲ್ಲಿ ಹಾಕಿಡೋದ್ರಿಂದ ತುಂಬ ದಿನ ನಾವು ಅದನ್ನು ಉಪಯೋಗಿಸ್ಕೋಬೋದು. ಇಲ್ಲ ಕವರಲ್ಲಿ ಹಾಕಿಡ್ತೀವಿ ಅಂದರೆ ಬೇಗ ಹಾಳಾಗಿಬಿಡುತ್ತೆ, ತುಂಬ ದಿನ ಅದನ್ನು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಆದಷ್ಟು ಈ ಥರ ಕಂಟೈನರಲ್ಲಿ ಹಾಕಿಡಿ. ಫ್ರೀ ಟೈಮ್ ಇದ್ದಾಗ ದಾಳಿಂಬೆ ಇದ್ದರೆ ಅದನ್ನೆಲ್ಲ ಬಿಡಿಸಿ ಈ ರೀತಿ ಒಂದು ಕಂಟೈನರಲ್ಲಿ ಹಾಕಿಟ್ರೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಹಾಗೆಯೇ ಜ್ಯೂಸ್ ಕೂಡ ಮಾಡ್ಬೋದು ಅದರಲ್ಲಿ. ಇಲ್ಲ ಅಂದರೆ ಬ್ಯುಸಿ ಇರೋ ಟೈಮಲ್ಲಿ ನಾವು ಅದನ್ನು ಬಿಡಿಸ್ತಾ ಕೂತ್ರೆ ಟೈಮ್ ಸಾಕಾಗೋದಿಲ್ಲ. ಆದಷ್ಟು ಫ್ರೀ ಇರೋ ಟೈಮಲ್ಲಿ ನಾವು ಇದನ್ನು ಬಿಡಿಸಿ ಈ ಥರ ಕಂಟೈನರಲ್ಲಿ ಹಾಕಿಟ್ರೆ ತುಂಬಾ ಒಳ್ಳೆಯದು. ಖರ್ಜೂರನ ಹೊರ್ಗಡೆ ಇಡೋದಕ್ಕಿಂತ ಫ್ರಿಜ್ಜಲ್ಲಿ ಈ ಥರ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆಯೇ ಫ್ರೆಶ್ ಆಗಿರುತ್ತೆ. ಕೆಲವರು ಹಾಲಿನ ಜೊತೆ ಸಕ್ಕರೆ ಮಿಕ್ಸ್ ಮಾಡಿ ಮಕ್ಳಿಗೆ ಕೊಡೋದಾಗಲಿ ಅಥವಾ ದೊಡ್ಡೋರು ಕುಡಿಯೋದಾಗಲಿ ಆ ಥರ ಮಾಡ್ತಾರೆ. ಸಕ್ಕರೆ ಬದಲಾಗಿ ನಾವು ಖರ್ಜೂರನ ಹಾಲಿಗೆ ಹಾಕಿ ಕುಡಿಬೋದು. ಅಂದರೆ ಹಾಲಲ್ಲಿ ಒಂದು ಅರ್ಧ ಗಂಟೆ ಖರ್ಜೂರನ ನೆನೆ ಹಾಕಿ ಮತ್ತು ಅದ್ರ ಬೀಜ ತೆಗೆದು ಮಿಲ್ಕ್ ಶೇಕ್ ಥರ ಮಾಡಿ ಕುಡಿದ್ರೆ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ತರಕಾರಿಗಳು ಜಾಸ್ತಿ ಇದ್ದಾಗ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಆದಷ್ಟು ನೋಡಿಕೊಂಡು ನಾವು ಅದನ್ನು ಉಪಯೋಗಿಸ್ಕೋಬೋದು. ಕ್ಯಾಪ್ಸಿಕಮ್ ಆಗಿರ್ಬೋದು ಅಥವಾ ಸೌತೆಕಾಯಿ ಕೂಡ ನಾವು ಫ್ರಿಜ್ಜಲ್ಲಿ ಇಟ್ಕೋಬೋದು. ತುಂಬ ಜನ ಹೇಳ್ತಾರೆ ಸೌತೆಕಾಯಿ ಫ್ರಿಜ್ಜಲ್ಲಿ ಇಡಬಾರ್ದು ಅಂತ. ಆದರೆ ಹೊರಗಡೆ ಇಟ್ಟರೆ ಒಂದು ಎರಡು ಮೂರು ದಿನಕ್ಕೆ ಅದು ಮೆತ್ತಗಾಗ್ಬಿಡುತ್ತೆ, ಹಾಗೆಯೇ ಹಾಳಾಗೋ ಚಾನ್ಸ್ ತುಂಬಾ ಇರುತ್ತೆ, ಅಷ್ಟು ಫ್ರೆಶ್ ಆಗಿರಲ್ಲ. ಫ್ರಿಜ್ಜಲ್ಲಿ ಒಂದು ವಾರ ತನಕ ಇಟ್ಟು ನಾವು ತಿನ್ಬೋದು, ಫ್ರೆಶ್ ಆಗಿರುತ್ತೆ. ಒಂದು ವಾರ ಆದಮೇಲೆ ಅದು ಹಾಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ತಂದು ಇಡೋದು ತುಂಬಾ ಒಳ್ಳೆಯದು. ಹಾಗೆ ಪಂಪ್ಕಿನ್ ಏನಾದರೂ ಕಟ್ ಮಾಡಿ ಹೊರಗಡೆ ಇಡ್ತೀವಿ ಅಂದರೆ ಬೇಗ ಹಾಳಾಗ್ಬಿಡುತ್ತೆ. ಅದನ್ನು ಫ್ರಿಜ್ಜಲ್ಲಿಟ್ಟು ಒಂದು ವಾರದೊಳಗಡೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ನಿಂಬೆಹಣ್ಣಾಗಿರ್ಬೋದು ಅಥವಾ ಕ್ಯಾರೆಟು, ಬೀಟ್ರೋಟು ಇದನ್ನೆಲ್ಲ ನಾವು ತಿಂಗ್ಳುಗಟ್ಟಲೆ ಕೂಡ ಇಟ್ಕೋಬೋದು, ಚೆನ್ನಾಗೇ ಇರುತ್ತೆ. ಆದರೆ ಸೊಪ್ಪುಗಳನ್ನು ನಾವು ಬೇಗ ಯೂಸ್ ಮಾಡ್ಕೋಬೇಕಾಗತ್ತೆ. ತಂದು ಒಂದೆರಡು ಮೂರು ಇಲ್ಲ ನಾಲ್ಕು ದಿನದೊಳಗಡೆ ಅದನ್ನು ಯೂಸ್ ಮಾಡ್ಕೋಬೇಕು, ಇಲ್ಲ ಅಂದರೆ ಹಾಳಾಗೋ ಚಾನ್ಸ್ ತುಂಬಾ ಇರುತ್ತೆ.
ಟೊಮೆಟೊ ಹಣ್ಣನ್ನು ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೇ ಇರಲ್ಲ. ಎಷ್ಟು ಬೇಕೋ ಅಷ್ಟು ತಂದು ನಾವು ಇಡೋದ್ರಿಂದ ಒಂದು ವಾರದ ತನಕ ಏನು ಟೊಮೆಟೊ ಹಣ್ಣು ಹಾಳಾಗೋದಿಲ್ಲ. ಟೊಮೆಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ನಾವು ಔಟ್ಸೈಡೇ ಉಪಯೋಗಿಸ್ಕೋಬೋದು. ಇದು ಬೂದ್ ಕುಂಬಳಕಾಯಿ. ಇದು ಮೇಯ್ನಾಗಿ ನಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಕೆಲವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಅವರಿಗೆ ಕೂಡ ತುಂಬ ಒಳ್ಳೆಯದು. ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ಖಾಲಿ ಹೊಟ್ಟೆನಲ್ಲಿ ಕುಡಿಯುವಂಥದ್ದು. ಅಂದರೆ ಅದರ ಸಿಪ್ಪೆ ತೆಗೆದು ಬೀಜ ಎಲ್ಲ ತೆಗೆದು ಅದನ್ನು ಸ್ಲೈಸ್ ಮಾಡಿ ಮಿಕ್ಸಿನಲ್ಲಿ ಹಾಕಿ ಗ್ರೈಂಡ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆಯೇ ಆ್ಯಸಿಡಿಟಿ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಫ್ರಿಜ್ಜಲ್ಲಿ ಆದಷ್ಟು ಕಂಟೈನರ್ಗಳನ್ನು ಮುಚ್ಚಿಡಿ, ಓಪನ್ ಆಗಿ ಇಡೋದಕ್ಕೆ ಹೋಗಬೇಡಿ. ಹಾಗೆಯೇ ನಾನ್ ವೆಜ್ ಐಟಮ್ಗಳನ್ನೆಲ್ಲ ಫ್ರಿಜ್ಜಲ್ಲಿ ಇಡೋದಕ್ಕೆ ಹೋಗಬೇಡಿ. ಚಿಕನ್ನು, ಮಟನ್ನು, ಮೀನು ಈ ಥರ ಎಲ್ಲ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ, ಫ್ರೀಝರಲ್ಲಿ ಇಡಿ. ಈ ರೀತಿ ಫ್ರೀಝರಲ್ಲಿ ಇಟ್ಟರೆ ಫ್ರೆಶ್ ಆಗಿರುತ್ತೆ. ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಹೊರಗಡೆ ತೆಗೆದು ಇಟ್ಟು ಮತ್ತೆ ನಾವು ಅದನ್ನು ಉಪಯೋಗಿಸ್ಕೋಬೋದು. ಹಾಗೆಯೇ ಹಾಲು ಜಾಸ್ತಿ ಮಿಕ್ಕಿದರೆ ಅದನ್ನು ಕೂಡ ನಾವು ಫ್ರೀಝರಲ್ಲಿ ಇಟ್ಕೋಬೋದು. ಬೆಳ್ಳುಳ್ಳಿ ಆಗಿರ್ಬೋದು ಅಥವಾ ಈರುಳ್ಳಿ ಆಗಿರ್ಬೋದು, ಇದನ್ನೆಲ್ಲ ನಾವು ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೇ ಇಲ್ಲ. ಬಿಸಿಲಲ್ಲಿ ಒಣಗಿಸಿ ನಾವು ಇಡೋದ್ರಿಂದ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಟೊಮೆಟೊ ಹಣ್ಣು ಕೂಡ ನಾವು ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಆದಷ್ಟು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತಂದು ನಾವು ಅದನ್ನು ಉಪಯೋಗಿಸ್ಕೋಬೋದು. ಫ್ರೂಟ್ಸ್ಗಳನ್ನು ಕೂಡ ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ನಾವು ಔಟ್ಸೈಡೇ ಇಟ್ಟು ಉಪಯೋಗಿಸ್ಕೋಬೋದು. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching. Thank you.